ಏನೋ ಇದು ಸೀನ. ಅಯ್ಯೋ, ನಾವಿಲ್ಲಿ ಕಾಣತಿದ್ದ ಆದಿಯೋಗಿ ಅಂತ ಅನ್ಕೊಂಡ್ವಿ, ಇನ್ನು ಎಲ್ಲೈತೋ ಏನೋ. ಇವ್ರು ನೋಡಿಲ್ಲಿ ಹೀರೋಗಳು ಫುಲ್ ಗುಡ್ಡದ ಮೇಲಿಂದ ರೌಂಡ್ ಹೊಡೆದು ಹೊಂಟ್ರೆ ಟಾರ್ಚ್ ಹಚ್ಕೊಂಡೆ. ಮತ್ತೆ ರಿಯಲ್ ಹೀರೋನ ಅವ್ರ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹುಡುಗ ಉದಯ್ ಯು ಕೆ. ಎಲ್ಲಾರು ಹೆಂಗಿದ್ದೀರಿ? ಬಿಂದಾಸ್ ಆಗಿದ್ದೀರಿ ಅಂತ ಅನ್ಕೊಂಡಿನಿ. ನಾನು ಫುಲ್ ಬಿಂದಾಸ್ ಆಗದೀನಿ. ಇವತ್ತ ಮಹಾಶಿವರಾತ್ರಿ ಐತಲ್ಲ, ಅದಕ್ಕ ನಾವ Eshafoundacion ಹೋಗ್ಬೇಕಂತ ಐತಿ. ಈಗ ಟೈಮ್ ಏಳು ಗಂಟೆ ಆತ. ಇನ್ನು ಅಲ್ಲಿ ಹೋಗ್ಬೇಕಂದ್ರ ಒಂದೂವರೆ ತಾಸ ಅರವತ್ತಾರು ಕಿಲೋಮೀಟರ್ ಐತಿ ಹೋಗ್ಬೇಕ. ಹೋಗಿ ಶಿವಪ್ಪನ ಕಡೆ ಕೇಳ್ಕೊಂಡ್ ಬರೋಣ, ಎಲ್ಲಾ ಚಲೋ ಮಾಡಪ್ಪ, ಹುಡುಗ್ಯಾರಿಂದ ದೂರ ಇಡ, ಆ ಲೈಫ್ ಇಂದ ಹತ್ರ ಇಡ, ಸಕ್ಸಸ್ ಇಂದ ಹತ್ರ ಇಡ ಅಂತ ಕೇಳ್ಕೊಂಡ್ ಬರೋಣಂತ ಹೋಗೋಣಂತ. ಇನ್ನೂ ಸ್ವಲ್ಪ ಭಾಳ ಮಾತಾಡೋದೈತಿ, ಲೇಟು ಆಕೈತಿ ಮಾತಾಡ್ಕೊಂಡ್ ನಿಂತಂದ್ರ ಈಗ ಪಟ್ಟನ ಹೋಗೋಣಂತ ಬರೀ. ಹಾ, ನಾವ್ ಹೋಗ್ಬೇಕಾಗಿರೋದು ಎಷ್ಟು ಕಿಲೋಮೀಟರ್? ಅರವತ್ತಾರು ಕಿಲೋಮೀಟರ್ ಹೋಗಿ ಬರ್ಬೇಕು. ಬರೋದ್ ಯಾವಾಗ ಆಕೈತೋ ಗೊತ್ತಿಲ್ಲ ಇನ್ನು ಹೊಟ್ಟೆ. ಲೈಟ್ ಹಾಕಿಲ್ಲ ಇಲ್ಲಿ. ಹೋಗ್ಬೇಕು.
Two thousand years later.
ಇನ್ನೂ ಎಷ್ಟು ಕಿಲೋಮೀಟರ್ ಐತಿ? ಆರ.
ಹಾ,
ಏನ್ ಈ ಆರು ಕಿಲೋಮೀಟರ್ಗನ ಇಷ್ಟ ಆತಂದ್ರ ಮುಂದೆ ಹೆಂಗು ಏನೋ ಇದು?
Eshafoundacion. ಎಲ್ಲ ಜನಗಳು.
ಇವ್ರು ಎದಕ್ ಹೊಂಟಾರ ಹಿಂಗ? ಏನಿದು ಹಿಂಗ ಜಾತ್ರಿ ಫುಲ್?
ಯಾಕ್ರೋ?
ನಮ್ದು ಹೆಂಗ್ ಹೊಂಟಿ, ಹೆಂಗ್ ಹೋಗ್ಬೇಕು? ಏ ಸಾಕಾತ ಅವನವನೇ ಯಪ್ಪ. ಏ ಅವ್ರು ನಮ್ಗೆಲ್ರ ಕಳಿಸಿ ಗಿಳಿಸ್ಯಾರ ನೋಡು,
ಇಲ್ಲ ಇಲ್ಲ ಹೋಗ್ಬೇಕು
ಮ್ಯಾಪ್ ಐತಿಲ್ಲ.
ಐತೆ. ನಾವು ಉದಯ್ ಯು ಕೆ ಅವ್ರ ಜೊತೆ Eshafoundacion ಹೋಗ್ತಾ ಇದೀವಿ Chikkaballapur.
ಅಲ್ಲಿ ಹೋಗ್ಬೇಕಲ್ಲ, ಹೋಗಾಕರ ಆಗತೈತಿ ಯಪ್ಪ.
ನಮ್ ಬ್ರೋ ಫುಲ್ಲು ಸಾಕಾಗ್ಬಿಡೈತೆ ಗಾಡಿ ಓಡ್ಸಿ ಓಡ್ಸಿ.
ಹಾ ಮತ್ತೆ
ಮತ್ತೆ ಏನಂದ್ರೆ ಅವ್ರಿಗೆ ತುಂಬಾ ದಿವ್ಸ
ನೀನ್ ಧ್ವನಿನೇ ಕೇಳಂಗಿಲ್ಲ ಅದ್ರೊಳಗೆ, ಇಷ್ಟು ಗದ್ದಲ ಅದ್ರ ಜೋರ್ ಮಾತಾಡ, ಸಣ್ಣ ಹುಡುಗರು ಆಗ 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 ಅನ್ನತ್ತ.
ಅವ್ರಿಗೆ ತುಂಬಾ ದಿವ್ಸದ ಕನ್ಸಿದು Eshafoundacion ಹೋಗ್ಬೇಕಂತ. ಅದು
ಏ ಸ್ವಲ್ಪ ಇದ್ರ ಕತೆ ಮಾಡ್ಸು, ಅವ್ರ ಏನ ಏನ ಅಂತಾರಲ್ಲ ಅದು ಗಂಡಸ್ರ ಗತೆ
ಏನು
गजब बेइज्जती है।
ಮಾತಾಡ.
ಅದು ಹೆಲ್ಮೆಟ್ ಬಿಚ್ಚಿದ್ರೆ ಮಾತಾಡ್ಬೋದು ಆ ಥರ.
ಹೆಲ್ಮೆಟ್ ಮುಚ್ಚಿದ್ರ ಅಲ್ಲ ನೀ ಹಂಗಂದ್ರೆ ಬೇಕಾ ಇದು ಟೈಮ್?
ಬೇಕಾ ನಿನ್ಗೆ ಇವೆಲ್ಲ?
ನನ್ ಬೇ ನನ್ ಜೊತೆ ಸೇರ್ಬೇಡ ಅಂತ ಹೇಳ್ದೆ ತಾನೇ, ಯಾಕೆ ಸೇರ್ದೆ?
ಯಾಕ್ ಬಂದೆ ನೀನು? ನೋಡು ಇವಾಗ ಟ್ರಾಫಿಕ್ ಅಂತ ನಮಗೆ ಹೇಳ್ತೀಯ.
ಅಯ್ಯೋ ಏನಾತು ಇಲ್ಲಿ? ಹಾ ಗಾಡಿ ಹೋಗಲ್ಲಂತೆ. ನಾ ಹೇಳಿಲ್ಲ, ನಾ ಹೇಳಿಲ್ಲ, ಅದಕ್ಕ ನಂಗೆ ಡೌಟ್ ಬಂತು, ಇವ್ರು ಏನ ಗಿಮಿಕ್ ಮಾಡ್ತಾರ ಮಕ್ಕಳು, ಹೋಗಲ್ಲಂತೆ.
ತಿರ್ಗಿಸ್ ಬ್ರೋ,
ಅಲ್ಲೋ ಹೋಗ್ತೈತಿ ಇಲ್ಲಿ.
ಹೋಗಲ್ಲ ತಿರ್ಗಿಸ್ ಬ್ರೋ. ಅವ್ರದ್ದು ಹಿಂಗೆ ಇದೈತೆ. ನೀವು ಒಳ್ಳೆ ದೊಡ್ಡ ಗಾಡಿ ತಿರ್ಗಿಸ್ದಂಗ್ ತಿರ್ಗಿಸ್ತೀಯ ಬ್ರೋ ಇದನ್ನ.
Emotional damage.
ಏ ಇದ್ ಗಾಡಿ ಸಣ್ಣದೈತನೋ ನಿನಗೆ? ಏ ಸುಮೀರು ಇಲ್ಲ ಅನ್ನತ್ತಾರ, ಗೊತ್ತಿಲ್ಲ ನಮಗೂ.
ಏ ಸುಮ್ನೆ ಇರು ಬ್ರೋ, ಹೋಗಲ್ವಂತೆ ಹೆಂಗೆಲ್ಲ. ನಮ್ ಬ್ರೋ ಮಾತ್ ಕೇಳ್ಕೊಂಡ್ ನಾವ್ ಈ ಕಡೆ ಬಂದು ಇವಾಗ ತಿರ್ಗಾ ವಾಪಸ್ ಹೋಗ್ತಾ ಇದೀವಿ ಎರಡ್ ಕಿಲೋಮೀಟರ್.
ಅಯ್ಯೋ ಹಾ ಇಲ್ಲಿ ನೋಡಿಲ್ಲ ಪೆಟ್ರೋಲ್ ನೋಡಿಲ್ಲ, ಪೆಟ್ರೋಲ್ ಎಲ್ಲಿ ಕಾಣತೈತಿ?
ಪೆಟ್ರೋಲ್ ನೋಡಿ, ಪೆಟ್ರೋಲ್ ಖಾಲಿ ಆಗಿದ್ರೆ
ಪೆಟ್ರೋಲ್ ಒಂದ್ ಹನಿ ಕಾಣತೈತಿ ಅಷ್ಟೇ. ಇನ್ನು ವಾಪಸ್ ಅರವತ್ತಾರು ಕಿಲೋಮೀಟರ್ ಹೋಗ್ಬೇಕು.
ಪಾಪ ಎಲ್ಲಾರು ಸೆಕ್ಯೂರಿಟಿ ಕೆಲಸ ಮಾಡಾಕತ್ತಾರ ಇಲ್ಲಿ.
ಹೋದ್ರ ವಾಪಸ್ ಬರ್ಲಿ, ವಾಪಸ್ ಬರ್ಲಿ
ನೋಡ್ರಿ ನೋಡ್ರಿ ಜನ ಜಂಗುಳಿ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ ಯಾಕೆ ನೋಡಕ್
ಜನ ಜಂಗುಳಿ.
ನೋಡ್ರಿ.
ಏ ಮತ್ ಇಲ್ಲಿ ಟ್ರಾಫಿಕ್ ಆತಲ್ಲಿ ಅವನವನ. ಏ ಅವನ
ಏನ್ ಚಂದ.
ನೀ ಚಂದ ಚಂದ ಅಂತ ಎಟ್ಟಿಸ್ ಗಿಡ್ಸಿ ದೋಸ್ತ ನಮ್ಗೆ ಇಲ್ಲಿ.
ದೋ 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 ಅವ ಅವ ಅಲ್ಲಿ ಟೂ ಟ್ವೆಂಟಿ ಅವ ಯಪ್ಪ.
ಒಂದು ಆವಾಜ್ ಜಾಸ್ತಿ ಗುರು.
ಅಬ್ ಮೈ ಶಿವ ನಿನ್ ನೋಡಾಕ ಎಷ್ಟು ಸಾಹಸ ಪಡಾತೇವಿ. ನನಗಂತ್ರ ಪಾಕ ಒಂದ್ ವರ ಬೇಕ ಬೇಕ.
ನನಗಂತೂ ಎರಡು ಬೇಕಪ್ಪ.
ಏನಿದೆ? ಏ ಯಾರ ಸಲ್ಮಾನ್ ಖಾನ್ ನಿಂದ ನೀನು? ಏ ಹೋಗು ಹೋಗು ಹೋಗು.
ಹೋಗು.
ಸೈಡ್ ಸೈಡ್ ನಮ್ಮೂರ್ಲಿ
ಅವನವನ್ ಸಾಕ್ರು.
ಇಲ್ಲೇ ಹೋಗೋಣ ನಾವು, ಕಾಡ್ನಾಗಿಂದ ಒಳಗ ಹಾಯ್ಸಿ ಹೋಗೋಣ ನಾವು, ನಾವು ಅವ್ರ ಅಲ್ಲಿ ಹೋಗ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲಿಂದ ಹಿಡಿದು ಇನ್ನೂ ಆ ಕಡೆ ಮುಂದೆ ಅಲ್ಲಿ ಮಟಾನು ಫುಲ್ ರಶ್, ಒದ್ದಾಡ್ ಚೀರಾಡತ್ತಾರ. ವಾಪಸ್ ನಾವು ಮನಿಗೆ ಹೋಗ್ತೇವೋ ಇಲ್ಲ, ಯಾವಾಗ ಹೋಗ್ತೇವೋ ಯಪ್ಪ, ನೋಡ್ತೇವಿಲ್ಲ ಅನ್ನೋದು ಡೌಟ್ ಅನ್ಸ್ಬಿಟ್ಟೈತೆ ನನಗದು, ತಲೆಗೆಟ್ಟೋಗೈತಿ. ಓಂ ನಮಃ ಶಿವಾಯ. ತಲಿ ಕೆವ್ವನಾದೈತಿ.
ಯಾವ್ದೋ ಬಜಾಜ್ ಅದು.
ಸೌಂಡ್ ಕಲ್ಲು ಏನ್ಲಿ ಅವೇ ಎಲ್ಲೈತೋ ಇನ್ನು? ಏನು ಕೆರೆ ಐತಿ ಇಲ್ಲಿ? ಆ
ಸ್ವಿಮ್ಮಿಂಗ್ ಬರುತ್ತಾ ನಿಂಗೆ?
ಸ್ವಿಮ್ಮಿಂಗ್ ಅಲ್ಲೂ Eshafoundacion ನೋಡಿ ಹೋದ್ರ ಸಾಕಾಗೈತಿ. ಸ್ವಿಮ್ಮಿಂಗ್ ಮಾರಿಲ್ಲ.
ಅಲ್ಲಿ ನೋಡು, ಅಲ್ಲಿ ಇನ್ನೂ ಜಾಮು. ಬಾ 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 ಬಾ. ಏನ್ ಬೆಂಗಳೂರಲ್ಲಿರೋ ಗಾಡಿ ಎಲ್ಲ ಇಲ್ಲೇ ಇರಂಗೈತೆ.
ಹಾ ಇಲ್ಲಿ ಬಂದೇವಿ, ಫುಲ್ ಟ್ರಾಫಿಕ್, ಫುಲ್ ಅಂದ್ರೆ ಫುಲ್. ಈಗ ಇನ್ನೂ ಸ್ವಲ್ಪ ಮುಂದೈತ ಅನ್ನತಾನ, ನೋಡೋಣಂತ ಹೋಗೋಣ. ಗಾಡಿ ಅಂತ್ರು ಒಂದ್ ಕಡೆ ಹಚ್ಚಿ ಬಂದೀವಿ, ಸ್ವಲ್ಪ ಸೇಫ್ ಆಗಿ ಇರ್ತೈತೆ ಅಂತ ಅನ್ಕೊಂಡೇನಿ. ನೋಡೋಣ, ಫುಲ್ ರಶ್. ಇನ್ನೊಮ್ಮಂತ್ರು ಇದ ಇದ್ದಾಗ Shivaratri ಇದ್ರಾಗ ಒಟ್ಟ ಬರೋದಿಲ್ಲ, ಚಾನ್ಸೇ ಇಲ್ಲ ಬರಾಕ. ಯಪ್ಪ ಇಂಥ scene. Rush rush full rush. ಯಾರ್ಯಾರು ಎಲ್ಲಿಂದ ಹೆಂಗ್ ಹೊಂಟಾರೋ ಏನೋ ಯಪ್ಪ. ನಾವು ಹೋಗೋಣ ಅಂತ ಹೊಂಟೇವಿ, ಗೊತ್ತಾಗತ್ತಿಲ್ಲ ಸೀನ್ ಇದು. ಹೆಂಗ್ ಕಾಣತ್ತಿತ್ತು ಗೊತ್ತದ? ಟಾರ್ಚ್ ಟಾರ್ಚ್ ನೋಡಿಲಿ. ಅಯ್ಯೋ ನೋಡ, ಒಂದ್ಸಲ ಕಳೆದ್ರ ಮುಗೀತ್ ನೋಡ್ ಚಿನ್ನ.
ಗಬ್ಬಿ ಹಾಕೊಂಡವ್ರೇನೋ ನೋಡಿದ್ವಿ.
ಬಿದ್ದಿರ್ಬೇಕು ಏನು ಕಲ್ಲಿನ ಸೌಂಡ್.
ಏನು ಬರೀ ಕಲ್ಲ ನಡೀತಾವ.
ಹ್ಮ್ ತಗೋ ತಗೋ ತಗೋ, ಸಾವ್ಕಾಸ್ ಸಾವ್ಕಾಸ್. ಎಲ್ಲಾ ಕಿಸ್ಕೊಂಡ್ ಬೀಳಾತಾರ. ಬಾರು ಬಾರು, ಎದಕ್ ನಗಾತಿ? ನಡಿ ನಾವು. How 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 ಹೋಗೋ ಸೀನ್ ನೋಡಿಲ್ಲ. ಎಲ್ಲ ಫುಲ್ ಫ್ರೀ ಬ್ರೋ. ಇಲ್ಲ, ಇನ್ನೊಮ್ಮೆ ಇದಿದ್ದಾಗ ಬರೋ ಸೀನು ಇಲ್ಲ, ಯಾರು ಬರಾಕ್ ಹೋಗ್ಬೇಡ್ರಿ. ಅಳ್ಳಾಡಕ್ ಜಾಗ ಇಲ್ಲ. ಅವು ಕಲ್ಲು ಗುಲ್ಲು ಯಪ್ಪ. ಎಲ್ಲತ್ತೀವೋ ಇಲ್ಲಿ
ಹೆಲ್ಮೆಟ್ ಹಿಡ್ಕೋ.
ಅಲ್ಲಿ ಮ್ಯಾ ಬಾ ಇಲ್ಲಿ ಪಟ್ ಪಟ್. ಏನೋ ಇದು ಸೀನ್. ಅಯ್ಯೋ, ನಾವಿಲ್ಲಿ ಕಾಣತಿದ್ದ ಆದಿಯೋಗಿ ಅಂತ ಅನ್ಕೊಂಡ್ವಿ, ಇನ್ನು ಎಲ್ಲೈತೋ ಏನೋ. ಇವ್ರು ನೋಡಿಲ್ಲ ಹೀರೋಗಳು ಫುಲ್ ಗುಡ್ಡದ ಮೇಲಿಂದ ರೌಂಡ್ ಹೊಡೆದು ಹೊಂಟ್ರೆ ಟಾರ್ಚ್ ಹಚ್ಕೊಂಡೆ. ಮತ್ತೆ ರಿಯಲ್ ಹೀರೋನ ಅವ್ರ. ಅಪ್ಪ ದೇವ್ರ, ದೊಡ್ಡ ಸೀನ್ ಆತ ಬಿಡಿದ್ರು. ಇವತ್ತಂತ್ರ ಬಂದ್ ಟೈಮ್ ಒಂಬತ್ತುವರೆ ಮ್ಯಾಲ ಆತ. ನಾವಿನ್ನು ಮತ್ತೆ ರಿಟರ್ನ್ ಎಪ್ಪತ್ತ ಅರವತ್ತಾರು ಎಪ್ಪತ್ತು ಕಿಲೋಮೀಟರ್ ದೂರ ಹೋಗ್ಬೇಕ. ಓಂ ನಮಃ ಶಿವಾಯ ಆತಿದು ಫುಲ್ ಇವತ್ತು.
ನೆಲ ಒಂದ್ ಕಾಣತ್ತಿಲ್ಲ ದೋಸ್ತ. ಹೆಂಗ ಅನಸ್ತಪ್ಪ?
ಯಪ್ಪ,
ಹೊಂಟೆ ಹೊಂಟೇವಿ, ಆ ಕಡೆ ಫುಲ್ ಟ್ರಾಫಿಕ್ ರೀ ಸ್ವಾಮಿ. ಆ ಟ್ರಾಫಿಕ್ ದಾಟಬೇಕಂತ ಹೇಳಿ ಗುಡ್ಡದಾಗನ.
ಆದ್ರೆ ಇವತ್ತೇನ್ ಹೇಳು,
ಏನ್ ಇವತ್ತು
Shivaratri. ಯಾರನ್ನ ನೋಡಕ್ ಹೊಂಟಿದ್ವಿ ಹೇಳು?
ನೋಡಾಕ್ ಹೋಗ್ತೀವ, ನಿಂಗ್ ನೋಡಾಕ್ ಬರ್ತಾ
ಅದೆಲ್ಲ ಏನ್ ಮಾಡಕ್ ಆಗಲ್ಲ. ನಾವು ಅನ್ಕೊಂಡಿರ್ಲಿಲ್ಲ ಇಷ್ಟೊಂದ್ ಜನ ಇರ್ತಾರೆ ಅಂತ.
ಜನ ಇರ್ತಾರಲ್ಲ, ಇದು ಬೆಟ್ಟದಾಗಿಂದ ಹಾಕಿ ಹೊಂಟಾರಲ್ಲ, ಅದು ಸೀನ್ ಹೇಳಲ್ಲಿ. ಓಂ ನಮಃ ಶಿವಾಯ ಆಗ್ತಿದೆ. ಬೆಂಕಿ ಬೆಂಕಿ ಆದಂಗ ಆಯ್ತು ನೋಡಿ. ಇಲ್ಲೇನ್ ನಡಾತದ ಅಂತ ಗೊತ್ತಾಗತ್ತಿಲ್ಲ. ಹೇಳಿ
Few moments later.
ಅಪ್ಪ, ಅಂತೂ ಇಂತೂ ಬಿದ್ದು ಉಳ್ಳಾಡಿ ಅವನೊಂದ್ಸಲ ಬಿದ್ದ, ನಾನೊಂದ್ಸಲ ಬಿದ್ದೆ. ಅಯ್ಯೋ ಶಿವ. ಓ ಫೈನಲಿ ಬಂದೀವ್ರಿ.